ಆದಿಮಾನವರು ತಾವು ಸಂವಹನ ನಡೆಸಲು ಯಾವ ಭಾಷೆಯನ್ನ ಬಳಸ್ತಾ ಇದ್ರು ಹಾಗೂ ಪಶುಪಾಲನೆ ಮತ್ತು ಕೃಷಿಯ ಆರಂಭವನ್ನ ಹೇಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಯೋಜಿತ ಬೇಟೆಗೆ ಸಹಕಾರದ ಅವಶ್ಯಕತೆ ಇತ್ತು. ಇದಕ್ಕಾಗಿ ಆರಂಭಿಕ ಮಾನವರು ಸಂಜ್ಞೆಗಳನ್ನ ಹಾಗೂ ಕ್ರಮೇಣ 2 ಅಥವಾ 3 ಶಬ್ದಗಳ ಉಚ್ಚಾರಗಳನ್ನ ಮಾಡಲಾರಂಭಿಸಿದರು. ಈ ರೀತಿಯ ಅಪಕ್ವ ಸಂಪರ್ಕ ನಿಧಾನವಾಗಿ ಸುಧಾರಣೆಗೊಳ್ಳುತ್ತಾ ಕಾಲಕ್ರಮೇಣ ವಿವಿಧ ಉಚ್ಚಾರಣೆಗಳು ಮತ್ತು ಶಬ್ದಗಳನ್ನು ರೂಢಿಸಿಕೊಳ್ಳುತ್ತಾ ಭಾಷೆಯ ಉಗಮಕ್ಕೆ ಕಾರಣರಾದರು. ಮೆದುಳಿನ ಗಾತ್ರದ ಏರಿಕೆಯು ಭಾಷೆಯ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಭಾಷೆಯ ಅಭಿವೃದ್ಧಿಗೆ ಅಲ್ಪಾವಧಿ ಸ್ಮೃತಿಯ ಅವಶ್ಯಕತೆ ಇತ್ತು. ಹಲವು ಶಬ್ದ, ಆಲೋಚನೆ, ತರ್ಕ ಮತ್ತು ಸಂಜ್ಞೆಗಳ ಕ್ರಮಬದ್ಧ ಸಂಯೋಜನೆಗಳನ್ನು ಮಾನವನ ಮೆದುಳು ನೆನಪಿಟ್ಟುಕೊಂಡು ಬಳಸಲಾರಂಭಿಸಿದ್ದರಿಂದ ಭಾಷೆ ಉಗಮಿಸಿತು. ಮಾನವನ ಅತಿ ಹತ್ತಿರದ ದಾಯಾದಿ ಪ್ರಭೇದವಾದ ಚಿಂಪಾಂಜಿ ಯಾವುದೇ 2-3 ಶಬ್ದಗಳು, ಸಂಜ್ಞೆಗಳು, ತರ್ಕ, ಆಲೋಚನೆಗಳು ಅಥವಾ ಚಿಹ್ನೆಗಳನ್ನು ನೆನಪಿಡುವ ಸಾಮರ್ಥ್ಯವನ್ನು ಹೊಂದಿಲ್ಲ. ಭಾಷೆಯ ಬಳಕೆಯು ಮೆದುಳನ್ನು ಉದ್ದೀಪಿಸಿ ಮತ್ತಷ್ಟು ವಿಕಸನಕ್ಕೆ ಕಾರಣವಾಯಿತು. ಮೊದಲಿಗೆ ಪಶುಪಾಲನೆ ಪ್ರಾರಂಭವಾಗಿ ಅನಂತರ ಕೃಷಿ ಚಟುವಟಿಕೆಗಳು ನಡೆದವು. ಆಹಾರ ಸಂಗ್ರಾಹಕರು ಹಾಗೂ ಬೇಟೆಗಾರರಾಗಿದ್ದ ಮಾನವರು ಆಹಾರ ಬೆಳೆಯುವವರು ಅಥವಾ ಆಹಾರೋತ್ಪಾದಕರಾದರು. ಹಿಮಯುಗದಂತಹ ಪ್ರತಿಕೂಲ ವಾಯುಗುಣದ ಪ್ರಭಾವವನ್ನು ಪಶುಪಾಲನೆ ಮತ್ತು ಕೃಷಿ ಚಟುವಟಿಕೆಗಳಿಂದ ಎದುರಿಸಿದರು. ಪಶುಪಾಲನೆಯಿಂದಾಗಿ ಆಹಾರವು ಸದಾ ಅವರೊಂದಿಗಿತ್ತು. ನಾಯಿಯು ಮಾನವರಿಂದ ಪಳಗಿಸಲ್ಪಟ್ಟ ಮೊದಲ ಪ್ರಾಣಿ ಎಂದು ನಂಬಲಾಗಿದೆ. ನಾಯಿಯು ಬೇಟೆಗಾರನಾಗಿದ್ದ ಮಾನವನ ಆಶ್ರಯತಾಣಗಳ ಬಳಿ ಮೂಳೆ ಮತ್ತು ಮಾಂಸದ ತುಣುಕುಗಳಿಗಾಗಿ ಸುಳಿಯಲಾರಂಭಿಸಿತು. ಇಬ್ಬರ ನಡುವೆ ಅನುಬಂಧ ಏರ್ಪಟ್ಟಿತು. ಹೀಗೆ ನಾಯಿಯು ಪಳಗಿಸಲ್ಪಟ್ಟಿತು. ಅನಂತರ ಕುರಿ, ಮೇಕೆ, ಹಸು, ಬೆಕ್ಕು, ಒಂಟೆ ಮತ್ತು ಕುದುರೆಗಳು ಪಳಗಿಸಲ್ಪಟ್ಟವು. ನಾಯಿಗಳು ಮಾನವರಿಗೆ ಬೇಟೆಯಲ್ಲಿ ಸಹಾಯ ಮಾಡಲು ಮತ್ತು ಆಶ್ರಯ ತಾಣಗಳನ್ನು ಕಾಯಲು ಆರಂಭಿಸಿದವು. ಪಶುಪಾಲನೆಯು ಮಾನವರನ್ನ ಅಲೆಮಾರಿಗಳನ್ನಾಗಿಸಿತು. ಪಶುಗಳಿಗೆ ಆಹಾರ ಮತ್ತು ನೀರನ್ನು ಅರಸಿ ಬಹುದೂರ ಕ್ರಮಿಸಲಾರಂಭಿಸಿದರು. ಮಾನವ ವಿಕಾಸದ ಇತಿಹಾಸದಲ್ಲಿ ಕೃಷಿ ಚಟುವಟಿಕೆಯು ಆರಂಭವನ್ನ ಕ್ರಾಂತಿಕಾರಿ ಬದಲಾವಣೆ ಎಂದು ಅಭಿಪ್ರಾಯ ಮಾಡಲಾಗಿದೆ. ಇದು ನವಶಿಲಾಯುಗದ ಪ್ರಮುಖ ಅಂಶವಾಗಿದೆ ಕೂಡ. ಗೋಧಿ, ಅಕ್ಕಿ, ಸಿರಿಧಾನ್ಯಗಳು ಮುಂತಾದ ಬೆಳೆಗಳನ್ನು ಬೆಳೆಯಲಾರಂಭಿಸಿದರು. ಕೃಷಿಯು 13,000 ವರ್ಷಗಳಿಗಿಂತ ಪೂರ್ವದ ಚಟುವಟಿಕೆಯೇನೂ ಅಲ್ಲ. ಇದು ಮಾನವನನ್ನು ಕೃಷಿ ಭೂಮಿಯ ಬಳಿ ನೆಲೆಸುವಂತೆ ಮಾಡಿತು. ಈ ನೆಲೆಸುವಿಕೆ ಗ್ರಾಮಗಳ ಉದಯಕ್ಕೆ ಕಾರಣವಾಯಿತು. ಈ ಗ್ರಾಮ ಹಾಗೂ ನಗರಗಳು ನಾಗರಿಕತೆಗಳ ತಳಪಾಯಗಳಾದವು.
ಹಲೋ ಸ್ನೇಹಿತರೆ, ನೀವು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ರೆ kali ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕ್ವಿಜ್ ಮಾದರಿಯ ಹಲವಾರು ಪ್ರಶ್ನೋತ್ತರಗಳನ್ನು ವಿವಿಧ ಸೆಕ್ಟರ್ಗಳ ಮೂಲಕ ಕಲಿಯಬಹುದಾಗಿದೆ. kali ಆ್ಯಪ್ ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.